Kannada serial ಆಸೆ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇವತ್ತು ಪಾರ್ಟಿ ಕೊಡಿಸಿ ಅಂತ ಸೂರ್ಯನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ. ಯಾಕಂದರೆ ಮೀನಾ ಆ ಥರ ಮಾಡಿರೋ ಸಾಧನೆಗೆ, ಇಟ್ಟಂಗಿ ತಲೆಗೆ ಹೊಡೆಯೋದಿರೋ ಸಾಧನೆಗೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಕೇಳ್ತಾರೆ, ಪಾರ್ಟಿ ಕೇಳ್ತಾರೆ. ಪಾರ್ಟಿ ಕೇಳಿದಾಗ ಮೀನಾ ಹುಡ್ಕೊಂಡು ಬರ್ತಾರೆ. ಮೀನಾ ಸೂರ್ಯ ಅವರನ್ನು ಊಟ ತೆಗೆದುಕೊಂಡು ಬರ್ತಾ ಇರ್ತಾರೆ. ಆ ಊಟನೆಲ್ಲ ಫ್ರೆಂಡ್ಸಿಗೆ ಕೊಟ್ಟು, ನೀವು ಪಾರ್ಟಿ ಕೇಳ್ತಾ ಇದ್ರಲ್ಲ, ತುಂಬ ಚೆನ್ನಾಗಿದೆ, ಮೊಸರನ್ನ ದಾಳಿಂಬೆ ಎಲ್ಲ ಗೋಡಂಬಿ ಎಲ್ಲ ದ್ರಾಕ್ಷಿ ಹಾಕಿ ಮಾಡಿದ್ದಾಳೆ ನನ್ನ ಹೆಂಡತಿ, ನೀವು ಪಾರ್ಟಿ ಮಾಡಿ ಅಂತ ಅದನ್ನ ಕೊಟ್ಟು, ಮೀನಾ ಬಾ ನೀನು ಇಲ್ಲೇ ಹೊರಗಡೆ ಹೋಗಿ ಬರೋಣ ಅಂತ ಸೂರ್ಯ ಅವರು ಮೀನಾನ ಕರೆದುಕೊಂಡು ಬರ್ತಾರೆ. ಹೊರಗಡೆ ಪಾರ್ಕಿಗೆ ಕರ್ಕೊಂಡು ಬರ್ತಾರೆ. ಹಾಗೆ ಊರೆಲ್ಲ ಸುತ್ತಾಡ್ತಾರೆ. ಊರೆಲ್ಲ ಸುತ್ತಾಡಿ ತಿಂಡಿ ಎಲ್ಲ ತಿಂದು ಹಾಗೆ ಮಾತಾಡ್ಕೊತ ಮಾತಾಡ್ಕೊತ ಹೋಗ್ತಾರೆ. ನೋಡು ಮೀನಾ, ಏನಮ್ಮ ಈ ಥರ ಎಲ್ಲ ಸಾಧನೆ ಮಾಡಿಬಿಟ್ಟಿಯಾ ನೀನು, ಬಹಳ ಪಾಪ್ಯುಲರ್ ಆಗಿಬಿಟ್ಟಿದ್ಯಾ ಅಂತ ಸೂರ್ಯ ಅವರೆಲ್ಲ ಹೇಳ್ತಾರೆ. ಹೇಳಿ ಮೀನಾವನ್ನ ತಬ್ಕೊಳ್ತಾರೆ. ತಬ್ಕೊಂಡು ರೋಡ್ ಮೇಲೆಲ್ಲ ಸುತ್ತಾಡ್ಕೊಂಡು ನಡೆದಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಮನೋಜ ಮೇಲೆ ರೋಹಿಣಿ ಬರ್ತಾರೆ ಮನೆಗೆ. ಅಮ್ಮ ಅಮ್ಮ ಅಂತ ಕರೀತಾರೆ. ಯಾಕೋ ಮನೋಜ, ಏನಾಯಿತು, ಏನೋ ಹೇಳೋಕೆ ಬಂದೆ ಅಂತ ಅವ್ರ ತಾಯಿಯವರು ಹೇಳ್ತಾರೆ. ನೋಡ್ದ, ನಮ್ಮ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು, ನಮ್ಮ ಮನೆ ಮಾನ ಮರ್ಯಾದೆ ಅಂತ ಮನೋಜ್ ಅವರು ಹೇಳ್ತಾರೆ. ಏನಪ್ಪ ಅದಾ ಮೀನನ ವಿಷಯನಾ, ಗೊತ್ತು ನನಗೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಬರ್ತಾರೆ. ಏಯ್, ತಮ್ಮನ ಹೆಂಡ್ತಿ ಅಂದರೆ ಸ್ವಲ್ಪ ಗೌರವದಿಂದ ಮೀನಾ ಅಂತ ಮಾತಾಡು, ಅವಳು ಇವಳು ಏನು ಅಂತ್ಯ ಅಂತ ಹೇಳ್ತಾರೆ ರಂಗನಾಥ್ ಅವರು ಮಗನಿಗೆ. ಅಷ್ಟೊತ್ತಿಗೆ ಸೂರ್ಯ ಮೇಲೆ ಮೀನಾ ಅವರು ಬರ್ತಾರೆ. ಬಂದು ಸೂರ್ಯ ಅವರು ಚಪ್ಪಾಳೆ ಹೊಡಿತಾರೆ. ಆಹಾ, ಏನು ಹೇಳಿದೆ ಅಮ್ಮ ನೀನು, ಏನು ಹೇಳಿದೆ ಅಂತ ಹೇಳ್ತಾರೆ. ಪೌಡ್ರಮ್ಮ ಕೇಳ್ತಾರೆ, ಅಷ್ಟೊತ್ತಿಗೆ ಅಲ್ಲಿಗೆ ಯಾಕೆ ಹೋಗಿದ್ರು ಮೀನಾ ಯಾಕೆ ಹೋಗಿದ್ರು ಅಲ್ಲಿಗೆ ಅಂತ ಕೇಳ್ತಾರೆ. ಅಲ್ಲ, ಹೂ ಕೊಡೋಕೆ ಹೋಗಿದ್ರು ಅಂತ ಸೂರ್ಯ ಅವರು ಹೇಳ್ತಾರೆ. ನಾ ಬಂದೇ ಇರು ಅಂತ ಸೂರ್ಯ ಅವರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಪೊರ್ಕೆ ಕಡ್ಡಿಯನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಮೀನಾಗೆ ದೃಷ್ಟಿ ತೆಗಿತಾರೆ. ಇನ್ನು ಮುಂದೆ ನಾನು ಇಟ್ಟಿಗೆ ಮೀನಾ ಅಂತ ನಾಮಕರಣ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಂಗನಾಥ್ ಅವರು ಅದೆಲ್ಲ ಬೇಡಪ್ಪ, ನಮ್ಮ ಮುಂದೆ ಮೀನಾ ಅಂತ ಕರಿ ಸಾಕು ಅಂತ ಹೇಳ್ತಾರೆ. ಸೂರ್ಯ ಅವರು ಮೀನಾ ಅವರಿಗೆ ದೃಷ್ಟಿ ತೆಗಿತಾರೆ. ಅಷ್ಟೊತ್ತಿಗೆ ಮನೋಜ ಆಮೇಲೆ ರೋಹಿಣಿ ಒಳಗಡೆ ಹೋಗ್ತಾರೆ. ಮತ್ತೆ ಜಾಸ್ತಿ ಮಾತಾಡಿದ್ರೆ ಏನು ತಮ್ಮ ಬಣ್ಣ ಬಯಲಾಗುತ್ತೆ ಅಂತ ಮನೋಜ ಬಾ ರೋಹಿಣಿ ಒಳಗೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ಅಯ್ಯೋ, ಇವಳ ಹತ್ರ ತುಂಬ ಹುಷಾರಾಗಿರಬೇಕು ಮನೆಯಲ್ಲಿ, ಇವಳು ಈ ಥರ ಚಾಮುಂಡಿ ಅವತಾರ ತಾಳಿದ್ರೆ ಅದರಲ್ಲೂ ಮೊದಲು ಸೂರ್ಯ ಅವರು ನಾನು ಒಂದು ಲೋಡ್ ಇಟ್ಟಂಗಿ ಹಾಕ್ಸ್ಬಿಡ್ತೀನಿ ಮನೆಗೆ, ಏನಾದರೂ ನನಗೆ ಅವಮಾನ ಮಾಡಿದ್ರೆ ಅವಳು ಪ್ರಯತ್ನ ಪಡ್ತಾಳೆ ನನ್ನ ಹೆಂಡತಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಾಫಿ ಮಾಡ್ಕೊಂಡು ಬಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಕಾಫಿ ಮಾಡಿಕೊಟ್ಟು ತಾನು ಕಾಫಿ ತೆಗೆದುಕೊಂಡು ಬರ್ತಾರೆ ಶಾಂತಿಯವರು. ಹಲೋ, ಹಾಂ ಹೇಳಿ ಗೌರಿ ಅಂತ ಹೇಳ್ತಾರೆ. ಅಯ್ಯೋ, ಮೀನಾ ಹತ್ರ ಮಾತಾಡಬೇಕು ಕೊಡೆ. ಅಯ್ಯೋ, ಮೀನಾ ಇಲ್ಲ ಮನೆಯಲ್ಲಿ ಅಂತ ಹೇಳ್ತಾರೆ. ಮತ್ತೊಬ್ಬರು ಕಾಲ್ ಮಾಡ್ತಾರೆ, ಏನು ಎಷ್ಟು ಪಾಪ್ಯುಲರ್ ಆಗಿಬಿಟ್ಲಾ, ನನಗೆ ಗೊತ್ತಿದ್ದರೆ ನಾನು ಹೋಗಿದ್ದರೆ ಇಟ್ಟಂಗಿ ಬದಲು ದೊಡ್ಡ ಸೈಜ್ಗಲ್ಲೇ ಹಾಕಿಬಿಡ್ತಿದ್ದೆ, ನಾನು ತುಂಬ ಪಾಪ್ಯುಲರ್ ಆಗ್ತಿದ್ದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶ್ರುತಿ ಅಮ್ಮ ಫೋನ್ ಮಾಡ್ತಾರೆ. ಹಾಂ, ಏನೂ ಇಲ್ಲ, ಮೀನಾ ಇಲ್ಲ, ಮೀನಾ ಹೊಡೆದಿದ್ದು ಹೌದು ಅಂತ ಹಿಂಗೆ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ನಾನು ಶೀಲಾ ಅಂತ ಹೇಳ್ತಾರೆ. ಹಾಂ ಶೀಲಾನ, ಹಾಂ ಅಂತ, ನಾನು ವಾಸುದೇವ್ ಹೆಂಡ್ತಿ ಅಂತಾರೆ. ವಾಸುದೇವ್, ಹಾಂ ಬೀಗ್ರೆ ಹೇಳ್ರಿ ಬೀಗ್ರೆ ಅಂತ ಹೇಳ್ತಾರೆ. ನೋಡಿ, ನಾಳೆ ನಾನು ಮಗಳನ್ನ ರವಿನ ಕರ್ಕೊಂಡು ಬರ್ತೀನಿ ಮನೆಗೆ, ಒಂದು ಕಂಡೀಷನ್ನು, ಸೂರ್ಯ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಹಾಂ ಬೀಗ್ರೆ ಆಯಿತು ಬೀಗ್ರೆ, ಸೂರ್ಯ ಮನೆಯಲ್ಲಿ ಇರಲ್ಲ, ನಾನು ಸೂರ್ಯನ ಎಲ್ಲರೂ ಹೊರಗಡೆ ಕಳಿಸ್ತೀನಿ ಅಂತ ಶಾಂತಿಯವರು ಮನಸ್ಸಲ್ಲಿ ಅಂದ್ಕೊಳ್ತಾರೆ. ಅಯ್ಯಪ್ಪ ಏನು ಮಾಡೋದಪ್ಪ, ಮೊನ್ನೆ ಹುಡುಗಿನ ಕರೆಸಿದಾಗ ರವಿನ ನೋಡೋದಕ್ಕೆ ಕರೆಸಿದಾಗ ಬೇಕು ಅಂತಲೇ ಮನೇಲಿದ್ದ ಇವನು ಈಗೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಬೆಳಗಿನ ಜಾವ ಮೀನಾ ಅವರು ರಂಗೋಲಿ ಹಾಕ್ತಾ ಇರ್ತಾರೆ. ಏನೇ ಮೀನಾ welcome ಅಂತ ಬರೆದಿದ್ಯಾ, ಯಾರಿಗೆ ಅಂತ ಸೂರ್ಯ ಅವರು ಕೇಳ್ತಾರೆ. ಅಷ್ಟೊತ್ತಿಗೆ ಇದು ಬೆಳಕಿಗೆ ಕಿರಣಕ್ಕೆ, ಸೂರ್ಯನ ಕಿರಣಕ್ಕೆ welcome ಅಂತ ಬರೆದಿದ್ದೀನಿ, ಆಮೇಲೆ ತುಳಸಿ ಗಾಳಿಗೆ ಬರೆದಿದ್ದೀನಿ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ಒಳಗಡೆ ಶಾಂತಿ ಬರ್ತಾರೆ. ಶಾಂತಿ ಹೇಳ್ತಾರೆ, ಏನೇ ನಿನಗೆ ಕೇಸರಿ ಬಾತು ಮಾಡೋಕ್ಕೆ ಹೇಳಿದ್ನಲ್ಲ ನೋಡು, ಚೆನ್ನಾಗಿ ರವಾನ ಹುರಿಬೇಕು, ಹುರಿದು ಸಕ್ಕರೆನ ಸುರಿಬೇಕು ಅಂತ ಹೇಳ್ತಾರೆ. ಆಮೇಲೆ ಹೊರಗಡೆ ಹೋಗಿ ಬಂದು ರಂಗನಾಥ್ ಅವರಿಗೆ ಡಿಕ್ಕಿ ಹೊಡಿತಾರೆ ಶಾಂತಿ. ಏಪ್ಪ ಈ ನಾರಾಯಣ ಏನಾಯ್ತಪ್ಪ ಇದು ಅಂತ ಹೇಳ್ತಾರೆ ರಂಗನಾಥ್ ಅವರು. ರೀ ರೀ ಗೊತ್ತಾಗಲಿಲ್ಲ, ನೋಡಲಿಲ್ಲ ರೀ ಅಂತ ಹೇಳ್ತಾರೆ. ಅಯ್ಯೋ ನೀನು ರೀ 60 ಮುಗೀತು 70 ಕರೀತಾ ಇದೆ, ಈಗಲೂ ನೀವು 16 ವಯಸ್ಸಿನಂಗೆ ಮಾತಾಡ್ತಾ ಇದ್ದೀರಲ್ರಿ ಅಂತ ಹೇಳ್ತಾರೆ. ನಿನ್ನ ಜೊತೆ ಮಾತಾಡದೆ ಪಕ್ಕದ ಮನೆ ಹೆಂಡತಿ ಜೊತೆ ಮಾತಾಡೋಕ್ಕಾಗುತ್ತೇನೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.